ಹೆಗ್ಣ ಎತ್ತಿ ಹೆಗ್ಣ ಎಲ್ಲ ಎಲ್ಲರಿಗೂ ಓಡಿಸ್ತಾ ಈಚೆಗೆ ಈಚೆ ಕೊಡ್ಸ್ಬೇಕಾರೆ ಅವಾಗ ಸಡೆ ಎತ್ತಿ ಬಂದು.
ಹಾಂ, ಸಡೆ ಎಲ್ಲ ಕೂಡ ಎಡೆ
ಎಡೆ.
ಈ ನೆನ್ನೆಯಿಂದ ನೋಡ್ತಾ ಇದ್ದೀವಿ.
ನಿನ್ನಿಂದ ಇಲ್ಲ ನೋಡ್ತಾ
ನೆನ್ನೆಯಿಂದನೇ ಈ ಲೈಟ್ ಕಂಬ ಮನಗಿತ್ತು ನಿನ್ನೆ ಬೆಳಗ್ಗೆ.
ತಗೊಳ್ಳಿ ತಗೊಳ್ಳಿ, ಮತ್ತೆ ಹತ್ರ ಮತ್ತೆ
ಈಗ ಈಗ ತಾನೇ ನೋಡ್ದೆ, ಅವಾಗ ಒಂದ್ಸತಿ ನುಗ್ತು, ತಿರ್ಗಾ ಮೇಲೆ ಹಾಕೊಂಡು ಹೊರಟೋಯ್ತು.
ಚಿಕ್ಕ ಇಲ್ವಾ ಅದು ನಿಮ್ಮ ಹತ್ರ?
ಇಲ್ವಲ್ಲ.
ಹೌದಪ್ಪ, ಆಯ್ತಾ?
ಹ್ಞೂ, ಸುಮಾರು ದಪ್ಪಗದೆ ಮೋಟ ಉದ್ದಕ್ಕಿಲ್ಲ.
ಹ್ಞೂ
ಹ್ಞೂ, ದಪ್ಪಗದೆ ಮಾತ್ರ, ಜಾಸ್ತಿ ಉದ್ದ ಇಲ್ಲ.
ಸ್ನೇಹಿತರೆ, ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ನಾಗರಾವು ಕೂಡ ಇದು. ಇದೊಂದು ಮಾವಿನ ತೋಟ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಾಯಿ ಚಿಪ್ಪೆ ಏನಾಗಿದೆ ಇಲ್ಲಿ ಮೋಸ್ಟ್ಲಿ ಹುಲಿ ಕಪ್ಪೆ ಇರ್ಬೋದು, ಇಲ್ಲ ಅಂದರೆ ಇಲ್ಲಿ ತಂಪಾದ ಜಾಗ ಅಲ್ವಾ, ಇದೆಲ್ಲ ತುಂಬ ತಂಪಾಗಿರೋ ಜಾಗನ ಇಷ್ಟಪಡೋದು. ಮತ್ತು ತುಂಬ ಹೆವಿ ಬಿಸಿಲು ಕೂಡ ಐತೆ. ಆದಷ್ಟು ಇಂಥ ಜಾಗಗಳಲ್ಲೆಲ್ಲ ಸ್ವಲ್ಪ ಹುಷಾರಾಗಿ ಇರಿ. ಹಾಂ, ತೆಗಿಯೋಣ. ಹೌದು, ಅಲ್ಲೇ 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 ಝೂಮ್ ಮಾಡ್ತೀನಿ.
ತಣ್ಣಗಿರೋ ಜಾಗ ಹುಡುಕ್ತಾ ಇತ್ತು, ಜಾಗ ಸಿಕ್ತು, ಅದು ಆರಾಮಾಗಿ ಹೋಗಿ ಸೇರ್ಕೋತು. ನೀವೇನು ಮಾಡಬೇಕು ಅಂದರೆ, ಇಂಥ ಕಾಯಿ ಚಿಪ್ಪೆ ಹಾಕ್ದಾಗೆಲ್ಲ ಇಂಥ ನಾನು ಹುಕ್ ಬಳಸ್ತೀನಲ್ಲ, ಇದರ ಹುಕ್ಕಾಗಲಿ ಇಲ್ಲ ಬಿದಿರು ದೊಣ್ಣೆ ಆಗಲಿ ಬಳಸ್ಕೋಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಸಡನ್ನಾಗಿ ಕೈ ಹಾಕ್ಬಾರ್ದು ಒಳಕ್ಕೆ.
ಕೈ ಹಾಕುಕೊಲ್ಲಿವ ನಾವು ಇಲ್ಲೂ ನೆನ್ನೆಯಿಂದ ಇಲ್ಲೇ ಓಡಾಡ್ತಾ ಇತ್ತದು, ಈಗ ಹೊಂಟೋಯ್ತು ಅಷ್ಟೇ ಅದು ಒಳಕ್ಕೆ.
ಹ್ಞೂ ಸರ್, ನಿಮ್ಮ ಹೆಸರು ಹೇಳಿ ಸರ್.
ಗೋಪಾಲ್.
ಗೋಪಾಲ್.
ಹ್ಞೂ ಹ್ಞೂ Chamundipur.
ಯಾವ ಊರಿದು? Chamundipura.
ಹ್ಞೂ ನೀವು ರಾಮನಗರನಾ?
ಹಾಂ, ನಾವು ರಾಮನಗರ. ಎಷ್ಟು ದಿವಸ ನೋಡ್ತಾ ಇದ್ದೀರಿ ಸರ್?
ಈ ನೆನ್ನೆಯಿಂದ ನೋಡ್ತಾ ಇದ್ದೀವಿ.
ನಿನ್ನೆಯಿಂದ ಇಲ್ಲೇ ನೋಡ್ತಾ ಇದ್ದೀರಾ?
ನೆನ್ನೆಯಿಂದನೇ ಈ ಲೈಟ್ ಕಂಬ ಮನಗಿತ್ತು ನಿನ್ನೆ ಬೆಳಗ್ಗೆ ಇಷ್ಟೊತ್ತಲ್ಲಿ.
ಹಾಂ ಹಾಂ
ತಿರ್ಗಾ ಹಿಂಗೆ ಬಂದು ಹೊಂಟೋಯ್ತು. ತಿರ್ಗಾ ಇವತ್ತು ಬೆಳಗ್ಗೆ ಅಲ್ಲೇ ಮನಗಿತ್ತು.
ಹಾಂ
ತಿರ್ಗಾ ಆಮೇಲೆ ಅಲ್ಲೊಂದು ಸತಿ ನೋಡಿದೆ, ತಿರ್ಗಾ ಅಲ್ಲೊಂದು ಸತಿ ಮನಗಿತ್ತು.
ಹಾಂ ಹಾಂ ಹಾಂ.
ತಿರ್ಗಾ ಇಲ್ಲಿ ಎರಡು ಸತಿ ಬಂದು ಬಂದು ತಿರ್ಗಾ ಮಳಿಕೋಯ್ತು.
ತುಂಬ ತಂಪಾದ ಜಾಗ ಅಲ್ವಾ?
ಹ್ಞೂ
ಮತ್ತು ನೀವೇನಂದರೆ ಈ ಎಲೆಗಳೆಲ್ಲ ಇರ್ತವಲ್ಲ, ಎಲ್ಲೊಂದು ಕಡೆ ಗುಡ್ಡೆ ಹಾಕಿರ್ತಾರೆ ಎಲೆಗಳು, ಗೋರೋದು, ತಿರ್ಗಿ ಕಾಯಿ ಚಿಪ್ಪೆಗೆಲ್ಲ ಕೈ ಹಾಕೋದೆಲ್ಲ ಮಾಡೋಕೆ ಹೋಗ್ಬೇಡಿ.
ಹ್ಞೂ ಹ್ಞೂ
ಈ ಬೇಸಿಗೆಕಾಲ ಗಳೆಯ ಗಂಟ, ಆಮೇಲೆ ಹೆಂಗಿದ್ರು ನಡೀತದೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಸರಿ ಸದ್ರ, ಜಯ ಆಂಜನೇಯ.
ಇಲ್ಲ ಏನಿಲ್ಲ.
ಏ ಸುಮ್ಮನ್ ಬಾರ ಕಡೆಗೆ.
ಏ ದೂರ ನಿಂತ್ಕೊಂಡು ನೀವೇ ಕರ್ಬೇಕು.
ಆ ಕಡೆ ಹೋಗ್ಬಿಡಿ ಹಂಗೆ, ಈ ಕಡೆ. ಅದು ಬಟ್ಟೆ ತುರ್ಬಿಡಿ ಸರ್ ಹಂಗೆ. ಅಯ್ಯೋ, ಕಾಣ್ತಾ ಸರ್? ಸರ್ ಕಾಣ್ತಾ?
ನೋಡ್ತೀನಿ ನೋಡ್ತೀನಿ.
ಅದೇ.
ಅಲ್ಲಿ ಬಿಲ್ಲ ಆಯ್ತು ಅಂದ, ಬಿಲ್ಲ ಆಯ್ತು ಅಲ್ಲಿ.
ಹಾಂ, ಇಲ್ಲ ಇಲ್ಲ.
ಹ್ಞೂ.
ನೋಡಿ ಜಾರ್ ಬೀಳ್ತಾರೆ ರಾಕಿನ ಸುಬ್ಬು ಪರ್ಕೆ ಕುಡ್ಸಿದ್ದು. ಏ ಜಾರ್.
ಕೊಡೋರ್ಗೆ. ಹಾ.
ಸುರಣ ಎಲ್ಲಿದ್ಯಮ್ಮ?
ಸ್ವಲ್ಪ ಇಟ್ಕೆ ಐತಣ್ಣ ಅದು ಕಲ್ಲು ಅವೆಲ್ಲ.
ಮೂರು ಗಂಟೆಗೆ ಫೋನ್ ಮಾಡಿದ್ದು, ಪಾಂಡೆ ಐದು ಗಂಟೆಗೆ ಬಂದಿರೋದು ನಮ್ಮ ಮನೆಗೆ ಅವತ್ತು.
ಕೂಡಾಕಿದ ಹಂಗ ಅವತ್ತೇನು?
ಆ?
ಕೂಡಾಕಿದಲ್ಲ.
ಒಂದು ನೀರು ಪೈಪ್ ಇತ್ತು, ಹೋಗಿ ಸೇರ್ಕೊಂಡ್ಬಿಟ್ಟಿದೆ. ಇವ್ರು ಬಿಡ್ಲಿಲ್ಲ, ಹಿಂಸೆ ಮಾಡಿ ಮಾಡಿ ಕರ್ಸಿ.
ನುಂಗದ ನೋಡ ಏನಾರ.
ಏನ್ ತಿನ್ಬಿಟ್ಟಿದ
ಬಾವಿಲಿ ಈಜ್ ಹೊಡಿಯಕ್ ಬಂದಿರ್ಬೇಕು.
ಬಾಕ್ಲಾಕ್ತೆ ಹೊಂಟವ್ರೆ.
ಒಂದ್ಸತಿ ಹೋಗಿ ಟಾಯ್ಲೆಟ್ ಟಾಯ್ಲೆಟ್ ಒಳಗೆ ಕುಂತ್ಕೊಂಡ್ಬಿಟ್ಟದೆ ಮಂಡದ.
ಕಾಂತಣ್ಣ, ತಲೆ ಕೆಡಿಸ್ಕೊಂಡು ಸುಮ್ಮನೆ.
ವಾಸ್ಕಲ್ ಬೇಕಂದ್ರೆ ಅದು ಬರ್ತಾ ಇಲ್ಲ. ವಾಸ್ಕಲ್ ಬರ್ಲಿಲ್ಲ ಅಂದ್ರೆ ಅದು ಕೆಳಗಡೆ ಪರವಾಗಿಲ್ಲ.
ಇದು ಹೋಗು ಮಾಡೋಣ ಅದು ಈ ಗೋಡೆ.
ಚೂರು ಈ ಕಡೆ
ಆರೆ ಪುಟ್ಟಣ, ಆರೆ ಪುಟ್ಟಣ. ವಿಡಿಯೋ ಮಾಡ್ಬೇಕು ಬನ್ನಿ ಈ ಕಡೆ.
ತಲೆ ಹೊಡಿದ್ರೆ
ಟೋಪಿ ಹಾಕೊಂಡು ಬಂದ್ಬಿಡ್ತೀಯಲ್ಲ ಈ ಕಡೆ.
ಇಲ್ಲಿ ಇಟ್ಕೊಬಿಡಿ ತಲೆನ.
ಹಂಗಲ್ಲ.
ಆ ವಾಸ್ಕಲ್ ಎತ್ಬಿಡೋದು.
ಎಲ್ಲೇ ಭೂಮಿ.
ಕೆಲಸ ಮಾಡ, ಹಾಕೊಂಡು ಮಿಣ್ಗೋ.
ವಿಡಿಯೋ ಮಾಡ್ತೀನಿ ಸುಬ್ಬು.
ಮಾಡ್ತಾ ಇದೀವಿ ಬಿಡು, ಕ್ಯಾಮ್ರಾದಲ್ಲಿ ಮಾಡ್ತಾವ್ರಿ.
ಅಣ್ಣ, ಅಲ್ಲಿ ಕಲ್ಲು ಹಾಕೊಂಡು ಮಿಣ್ಗದಾಯ್ತದ ಆಗಲ್ಲ.
ಇರೋಣ.
ಎಷ್ಟಪ್ಪ ಕೇಳ್ಕೊಡ್ರಿ.
ಅಣ್ಣ, ಮಿಣಕ್ತಾರೆ.
ನೀನೇ
ವಾಸ್ಕಲ್
ಇಲ್ಲೊಬ್ಬ ಒಬ್ಬನೇ ಕಣ ಸ್ನೇಹಿತ, ಅವ್ನು ಕಾಂಗ್ರೆಸ್ ಸೇರ್ಕೊಂಡ್ಬಿಟ್ಟು ಇವಾಗ ಅವನು.
ಅಯ್ಯೋ, ಇಲ್ಲ ಆ ಹಿಡಿತಾವ್ರಿ ಕಾಂಗ್ರೆಸ್ ಜೆ ಡಿ ಎಸ್ ಬಂದಿದ್ಯಾ?
ನೀನು ನೀನು ಏನು ಕಾಂಗ್ರೆಸ್ಗೆ ಇವ್ರು ಸೇರ್ಕೊಂಡಂತೆ ಮುಂಚೆ ಕೂಡ.
ಇಕ್ಕೆ.
ಎತ್ತಿನಣ್ಣ ನಿನಗೆ.
ಹಾ, ಬತ್ತು ಬಿಡು.
ಎತ್ತಿ ಕಡೆಗೆ ಎತ್ಬಿಡೋಣ ಇವ್ರಿಗೆ. ಮೇಲೆ ಎತ್ತಿ ನಮ್ಮ ಹುಡುಗರ ಮೇಲೆ ಹತ್ಬಿಡು ಒಂದ್ ಎತ್ತಿದೆ.
ಸೈಲೆಂಟ್ ಆಗಿರೋದು.
ನೋಡಿದ್ರು ಈಗ ಎತ್ತಿದ್ದೀವಿ ಈಗ.
ಎತ್ತಿಲ್ವಾ ಇವಾಗ? ಈಗ ತಾನೇ ಎತ್ತಿರ್ಲಿಲ್ಲ.
ಎತ್ತಿದ್ದಲ್ಲಿ.
ಅವ್ರಿಗೆ ಗೊತ್ತು.
ನೋಡಿ ಎಬ್ಬರಿಸ್ತದೆ. ಹೋಗ ಒಳಗೆ. ಅಷ್ಟೇ. ಎಲ್ಲ ಎಲ್ಲ ಹೋಗೋದು ಈಗ.
ನೀನೇ ಮಾಡ್ಬಿಡು, ಮುತ್ತಿಕ್ಬಿಡು.
ಆಟ ಆಡ್ತಿತ್ತಲ್ಲ.
ಗಾಳಿ ಆಡಬೇಕು.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಗಾಳಿ ಅಂದರೆ ಈಗ ನಾವು ಮಾಸ್ಕ್ ಯೂಸ್ ಮಾಡ್ತೀವಲ್ಲ, ಅದೇ ಥರ ಬಟ್ಟೆ ಅಷ್ಟೇ, ಏನು ತೊಂದರೆ ಆಗಲ್ಲ ಇದು. ಯಾಕಂದರೆ ಇಷ್ಟು ಫ್ರೀ ಇರ್ತದಲ್ಲ.
ಆರು ಆರು ತಿಂಗಳು ಊಟ ಇಲ್ಲ ಇರ್ತಾವ ನೀವು.
ಈಗ ಆರಾಮಾಗಿ ಇದಕ್ಕೆ ನಾವೆಲ್ಲ ಯಾರ ಮನೆ?
ಕೇಬಲ್ ಹಾಕೋದ್ರ ಜೊತೆಗೆ
ಇವರು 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 ನಮ್ಮ ಬಾಸು.
ಹೆಂಗ್ ನೋಡಿದ್ರಣ್ಣ ಹಾವು?
ನಾವು ನೋಡಿಲ್ಲ, ಇವ್ ನೋಡಿರೋದು. ನಾವು ಹುಡುಗ, ನಾನು ಬೇರೆ ಕಡೆ ಇದ್ದೆ.
ನೀನ್ ನೋಡಿದ್ರ? ಎಲ್ಲಿ ನೋಡಿದೆ?
ಯಜ್ಞ ಹೊಡಿಬೇಕಾರ ಅಲ್ಲಿ.
ಹೆಗಣ ಹೊಡಿತಾ ಇದ್ದ?
ಯಜ್ಞ ಎಲ್ಲ ಎಲ್ಲರೂ ಓಡಿಸ್ತಾ ಈಚೆಗೆ ಈಚ್ ಕೊಡ್ಸ್ಬೇಕಾರ ಅವಾಗ ಸಡೆ ಎತ್ತಿ ಬಂದು.
ಸಡೆ ಎಲ್ಲ ಕಣ ಎಡೆ.
ಎಡೆ.
ಕಲ್ತ್ಕೋ ಹೋಗಿ.
ಎಡೆ ತೋರಿಸ್ತು ಅವಾಗ ಎಲ್ಲ ಈಚ್ ಕೊಡ್ ಬಂದ್ಬಿಟ್ಟೆ ಅಣ್ಣ ಅವಾಗ.
ನೋಡಿದ್ದೆ ಹೆಗಣ ನೀನು, ಆದ್ರೆ ನೀನು ಹಾವು ಕಾಣಿಸ್ತಾ ಸರ್. ಅದೇನಿಲ್ಲ, ನೀವು ಮನೆಯಲ್ಲಿ ಒಂದು ಚಿಕ್ಕ ಬಿಲ್ಲ ಇದ್ದಾಗ ಆ ಬಿಲ್ಲನ್ನು ಆದಷ್ಟು ನೀವು ಪ್ಯಾಕ್ ಮಾಡಕ್ ನೋಡ್ಬೇಕು. ಯಾಕಂದ್ರೆ ಅಲ್ಲಿ ಇಲಿ ಮತ್ತೆ ಕಪ್ಪುಗಳು ಓಡಾಟ ಜಾಸ್ತಿ ಇರ್ತದೆ.
ಅವ್ನು ಹಿಡಿಯಕ್ ಬರ್ತವೆ.
ಅವು ಅದಕ್ಕೋಸ್ಕರ ಬಂದೇ ಬರ್ತದೆ.
ನೀರು ಬೇರೆ.
ಆ, ನೀರು ಬೇರೆ ತುಂಬಾ ತಂಪಿಗಿರ್ತದೆ ಜಾಗ, ಬಿಸಿಲು ಬೇರೆ ಹೆವಿ ಐತೆ.
ಹೌದು.
ಅದರಿಂದ ಆದಷ್ಟು ನೀವು ಹುಷಾರಾಗಿರ್ಬೇಕು. ನಿಮ್ಮ ಹೆಸರು ಹೇಳಿ.
ಸುರೇಶ್.
ಊರು?
ಇದೇ ಊರು ಸರ್. ಇದೇ.
ನಿಮ್ಮ ಪರಿಚಯ ಹೇಳಿ.
ಸುರೇಶ್ ಅಂತ. ನಮ್ಮದು ಸ್ಟಿಕ್ಕರಿಂಗ್ ಕೆಲಸ ಮಾಡ್ಕೊಂಡಿದ್ದು, ಬೆಂಗಳೂರಿದ್ದು. ಗಾಡಿನಲ್ಲಿ ಬಿದ್ದು ಏಟಾಗ್ಬಿಟ್ಟು ಇಲ್ಲಿ ಬಂದಿದ್ದೆ.
ಬೆಂಗಳೂರಲ್ಲಿ ಫಸ್ಟ್ ಕೆಲಸ ಸಮಾಧಾನ ಆಯ್ತಾ ಈಗ ನಿಮಗೆ?
ನನಗೆ ಇವಾಗ ಸಮಾಧಾನ ಆಯ್ತು ಸರ್.
ತುಂಬಾ ಹೆದರ್ಕೊಂಡಿದ್ರಿ.
ಅಯ್ಯೋ, ನನಗೆ ಯಾವ ಅಂದ್ರೆ ಸಿಕ್ಕಾಪಟ್ಟೆ ಭಯ.
ಯಾವ ಅಂದ್ರೆ
ಅಲ್ವಾ, ಭಯ ಅಲ್ವಾ?
ಆದಷ್ಟು ಹುಷಾರಾಗಿ. ಹಂಗೆಲ್ಲ ಏನಪ್ಪ ಇವರೇನೆ ಆರ ತಗೊಂಡು ನೋಡಿದ್ರೆ ಎಷ್ಟು ಫ್ರೀ ಆಗಿ ಹೋಗ್ತಾ ಇತ್ತು.
ಸರ್, ಫುಲ್ ಗ್ಯಾಪ್ ಇದೆ, ಗಲೀಜ್ ಜಾಸ್ತಿ ಇಲ್ಲಿ ನೋಡಿ.
ಇನ್ನು ಎಷ್ಟೊತ್ತೈತದೆ?
ನೀವು ಸ್ವಲ್ಪ ಆರ ಇದು ಚೆನ್ನಾಗಿ ಕ್ಲೀನ್.
ಬಾ ಬಾ.
ಕ್ಲೀನ್ ಅಂದ್ರೆ ಹೆಂಗ್ ಮಾಡೋದು ಸರ್? ಅವ್ರು ನಮ್ದು ನಮ್ದು ಅಂತಾರೆ, ನಾವೇನು ಹೇಳಕ್ಕಾಗಲ್ಲ ಅವ್ರಿಗೆ. ನಮ್ದು ಹೆಂಗಾನೆ ಇರ್ಲಿ ಬಿಡಿ ಅಂತಾರೆ.
ಸರ್, ಜೀವಕ್ಕಿಂತ ಹೆಚ್ಚು ಏನಿಲ್ಲ.
ಅವ್ರ ಜೀವ ಗೀವ ಏನಿಲ್ಲ, ಯಾರು ಏನೇನ ಆಗ್ಬೋದು, ಅವ್ರಿಗೆ ಏನೇನ ಆಗ್ಬೋದು, ಅವ್ರ ಸೇಫ್ಟಿ ಇದ್ರೆ ಸಾಕು.
ಬೆಲೆ.
ಇಲ್ಲ, ಆ ಥರ ಏನಿಲ್ಲ ಸರ್. ಇವತ್ತು ಏನ್ ಗೊತ್ತಾ, ಜನ ರಕ್ತ ಕಾರ್ತಾರೆ.
ಒಬ್ಬ ಹೆಂಗಾನೆ ಇರ್ಲಿ ಅವನು ರಕ್ತ ಕರ್ತಾರೆ ಅವರು, ಫಸ್ಟ್ ಹಾಳಾಗ್ಬೇಕು ಅವನು.
ಅಷ್ಟೇ.
ಹಾ, ಹೆಂಗಾನೆ ಇರ್ಲಿ ಅವ್ನು ಬದುಕ್ತವನ ಅನ್ನೋದಿಲ್ಲ ಅವ್ರಿಗೆ. ಫಸ್ಟ್ ಇನ್ನ ಅವ್ನಿಗೆ ಏನಾಗಿಲ್ವಲ್ಲ, ಆಮೇಲೆ ಅಯ್ಯೋ ಪಾಪ ಅನ್ಬೇಕು ಅವ್ರು.
ಹೇಳಕ್ಕಿಲ್ವ ನಾನು ಆದ್ಮೇಲೆ ಹೇಳಕ್ಕಿಲ್ವ ನಾವು?
ಹಾ ನಮ್ಗೆ ಹೇಳಿ ಮಾಡ್ತಿರ್ಲ್ವಾ? ನೋಡಿ ನೋಡಿ ಬನ್ನಿ ನೋಡಿ ನೋಡಿ ಸರ್.
ಸರ್ ಊರ್ ಬಂದ್ ಬರ್ಲಿಲ್ಲ ಅಂತ ನಮ್ ನಾಳೆ ಕರ್ಸ್ತೀನಿ ಮೊನ್ನೆ ಹಂಗಾಕಿದೆ
ನಾಗರಾವ್ ಹೇಳ್ದೆ ನಾನು, ಅಲ್ಲೇ ಹೇಳ್ದೆ. ಸರಿ, ಏನು ಆರಾಮಾಗಿರಿ, ಏನು ತೊಂದರೆ ಇಲ್ಲ.
ನನಗೆ ನೋಡಿ, ನಂದು ಏಳು ವರ್ಷ ಆಯ್ತು ಗಾಡಿನಲ್ಲಿ ಬಿಟ್ಟು ಸ್ವಾಧೀನ ಇಲ್ಲ.
ಮತ್ತೆ ನೀನ್ ಬರ್ತೀನಿ ನಮ್ಮೂರ್ ಈಗೆಲ್ಲ ಸುಮ್ಮನೆ ಎಲ್ಲ ಜನ ಜನ ಇರ್ತಾವ, ನೀನ್ ಯಾಕೆ ಬರ್ತೀಯ ನಮ್ಮೂರ್?
ಒಂದ್ ಕೈಲಿ ಗಾಡಿ ಗಾಡಿ ನಂದೇ,
ಹಾಂ,
ಆ ಗಾಡಿ ನಂದೇ, ಒಂದ್ ಕೈಲಿ ಡ್ರೈವಿಂಗ್ ಮಾಡ್ತೀನಿ ಮಾಮೂಲಿ.
ಒಳ್ಳೇದಾಗಲಿ, ಏನಾಗಲ್ಲ. ನೀವು ಆದಷ್ಟು ನಿಮ್ಮ ಸೇಫ್ಟಿ ನೋಡ್ಕೊಳ್ಳಿ, ಬೇರೆಯವ್ರದ್ದು ಆಮೇಲೆ ನೋಡೋಣ. ನೀವು ಚೆನ್ನಾಗಿರಿ, ನೀವು ಇನ್ನೂ ಬೆಳೀರಿ, ಇನ್ನೂ ಎತ್ತರವಾಗಿ ಬೆಳೀರಿ ಅಂತ ಭಗವಂತನ ಕೇಳ್ಕೊತೀನಿ.
ಓಕೆ ಸರ್, ನಿಮ್ಮ ಆಶೀರ್ವಾದ.
ಸರಿ ಸ್ನೇಹಿತರೆ, ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ ಕೊಬ್ರಾ. ನೀವು ಕೂಡ ನೋಡಿದ್ರೆ ಆ ಜಾಗ. ಆದಷ್ಟು ಹಂಚು ಮನೆ ಸೀಟ್ ಮನೆಗಳಲ್ಲಿ ಹುಷಾರಾಗಿರಿ. ಬೇಸಿಗೆ ಕಾಲದಲ್ಲಿ ಆದಷ್ಟು ಮಲಗೋ ಸಮಯದಲ್ಲಿ ಸೊಳ್ಳೆ ಪರ್ದ ಯೂಸ್ ಮಾಡಿ ಅಂತ ಹೇಳ್ತಾ, ಯಾಕೆಂದರೆ ಹಾವುಗಳು ಮೇಲಿಂದ ಹಂಚು ಮೇಲೆ ತುಂಬ ಹೆಚ್ಚಾಗಿರ್ತವೆ, ಯಾಕೆ ಹಿಲಿ ಕಪ್ಪೆ ಅಂತ ಬರ್ತವೆ. ಆದಷ್ಟು ಸೇಫಾಗಿರಿ, ಸೊಳ್ಳೆ ಪರ್ದ ಯೂಸ್ ಮಾಡಿ ಅಂತ ಹೇಳ್ತಾ ಇದು ಕೂಡ ಪ್ಯಾಕ್ ಆಯಿತು. ಇದಕ್ಕೆ ಯಾವ್ದೊಂದು ಫಾರೆಸ್ಟ್ ಏರಿಯಾ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಮಗ ತೋರ್ಸರು.
ಆಯ್ತಾ? ಅವ್ರು ಅಲ್ಲೇನೆ ಏನು ಮಾಡ್ತಾರೆ?
ಅಲ್ಲೇ ಅಲ್ಲೇ ರಾಜ, ಅಲ್ಲೇ ಇರಿ ನೀವು, ಯಾಕೆ ಒಂದು ನಿಮಿಷ
ಹ್ಞೂ ಇಲ್ಲ ಬಿಡು, ಹೋಗಿ ಬೇಡ ಬಿಡು, ಅಲ್ಲೇ ಇರುವ. ಬತ್ತಿ ಹಿಡ್ಕೊಂಡು ಬತ್ತಿ ನೋಡಿ, ಇವಾಗ ಬರ್ತದೆ ಇಲ್ಲಿ.
ತಗೊಳ್ಳಿ ತಗೊಳ್ಳಿ. ಮತ್ತೆ ಅಷ್ಟತ್ರ ಮತ್ತೆ
ಸೈಡ್ ಬನ್ನಿ.
ಇದು ಯಾರು ಮಡಿಕೊಂಡಿದ್ರಿ?
ಏ ಇಲ್ಲೇ ಐತೆ ರೀ ಸಾ, ಇವು ಎರಡಿದ್ದವು. ಇವು ನಾನು ಹೇಳಿವ ನಿನಗೆ ಅವತ್ತು ಹೇಳಿವ ಎರಡಿದ್ದು ಅಂತ.
ಅಲ್ಲ,
ಎರಡಿದ್ವಲ್ಲ ರೀ ಸಾ, ಎರಡರಲ್ಲಿ ಒಂದು ಮಿಸ್ ಆಯಿತು.
ಹಾಂ
ಹಾಂ, ಒಂದು ಮಿಸ್ ಆಯಿತು.
ಹಾಂ,
ಇದು ಏನು ಸೌಂಡ್ ಬರೋದು?
ಹ್ಞೂ,
ಏನು ಸೌಂಡ್ ಮಾಡ್ತಾ ನೋಡು.
ಎರಡಿದ್ವು ಇವು.
ಎರಡಿದ್ದ ಇವು, ಒಂದು ಮಿಸ್ ಆಯಿತು.
ಹಾಂ, ಹೊಡೆದಾಕ್ಬಿಟ್ರಾ?
ಮಿಸ್ ಮಿಸ್ ಆಯ್ತು, ಎಲ್ಲೋ ಎಲ್ಲೋ ಕೋಳಿ ಹಿಡಿ ಕೊಟ್ಟೋಗೈತೆ.
ಹೊಡೆದಾಕ್ಬಿಟ್ರು.
ಅಲ್ಲಿ ಅಲ್ಲೆಲ್ಲ ಹೊಡೆದಾಕ್ರು. ಇಲ್ಲ, ಇವೆರಡು ಜೊತೆಲೇ ಇದ್ದು ಪಾಪ ಅವತ್ತಿಂದ ಇದು ಒಂಟಿ ಆಗ್ಬಿಟ್ಟು ಹುಡುಕಾಡ್ಕೊಂಡೇ ಇತ್ತು ಪಾಪ.
ಹಾಂ ಹಾಂ.
ಹುಡುಕಾಡ್
ಯಾರ್ದು ಮನೆ?
ನಮ್ದೇನೆ.
ಮನೆ ನಿಮ್ದೇನಾ?
ಮನೆ ಅವ್ರದ್ದು, ಬಾಡಿಗೆಗೆ ಅವರು.
ಇರಲಿ ಇರಲಿ, ಮನೆ ಯಾರ್ದು ನಮ್ಗೆ ಅದು ಮುಖ್ಯ.
ಹಾಂ ಹಾಂ ಮನೆ ಇವ್ರದ್ದು.
ನಿಮ್ಮದು ಮನೆ ನೋಡಿ ಎಷ್ಟಪ್ಪ ಸಾಕಿದ್ದೀರಾ.
ನೋಡಿದ್ರೆ ಯಾರು? ನೋಡಿದ್ರೆ ಗಾಯತ್ರಿ.
ಮನೆಯವ್ರು
ಇಲ್ಲಿ ಮಲಗಿತ್ತು, ಇಲ್ಲಿ ಹೋಯ್ತಾ ಇತ್ತು.
ಹಾಂ ಹಾಂ, ಹೋಗ್ಲಿ
ನಾನು ಸಡನ್ ಆಗಿ ಬಂದೆ.
ನೋಡಿ ಹೆಂಗ್ ಬರ್ತದೆ.
ಬಿಡಿ, ಒಳ್ಳೇದಾಯ್ತು. ಇದು ನಿಮ್ಮ ಹೆಸರು ಹೇಳಿ?
ಕುಮಾರಿ ಅಂತ.
ಕುಮಾರಿ. ಏರಿಯಾ ರಾಜಣ್ಣ?
ದೇವಸ್ಥಾನ ನೋಡಿ ಸರಿಯಾಗಿ ಹಾಕು.
ನೋ, ಹಂಗೆ ಹೋಗಿದ್ದು.
ಹ್ಞೂ, ಅದೇನೆ ಸೌಂಡ್ ಮಾಡ್ತಾ ಇರೋದು.
ಸಡನ್ ಆಗಿ ಬಂದೆ, ಬಾಗ್ಲಾಕನ ಅನ್ಕ ಬಂದೆ, ಒಳಕ್ ನುಗ್ಬಿಡ್ತು.
ತುಂಬ ಸೈಜ್ ಅಲ್ಲ ಇಂಡಿಯನ್ ರ್ಯಾಟ್ಸ್. ಆದರೆ ಕಚ್ಚಕ್ಕೆ ಅಂತ ಯಾವ ರೀತಿನ
ಇದು ಎದುರ್ತಿರ್ಲ, ಇದು ಆರಾಮಾಗಿ ಹೋಗಿರ್ತೈತೆ ಅದು.
ಆರಾಮಾಗಿ ಒಡ್ಡಾಡ್ತಿದ್ದು ತೋಟದಲ್ಲೆಲ್ಲ ಆರಾಮಾಗಿ ಓಡಾಡೋದು.
ಯೋಚನೆ ಮಾಡಿದ್ದಾರೆ. ತುಂಬ ಜೋರಾಗಿ ಬೈತಾನೆ. ಹ್ಞೂ, ತುಂಬ ಜೋರಾಗಿ ಕಚ್ಚುತ್ತೆ. ಹ್ಞೂ ಹ್ಞೂ ಲಾಕ್ ಮಾಡುತ್ತೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಬಿಗಿಯಾಗಿ ಲಾಕ್ ಮಾಡುತ್ತೆ. ಹ್ಞೂ, ಬಿಗಿಯಾಗಿ ಲಾಕ್ ಮಾಡುತ್ತೆ.
ಆ ಬಂದೆ ನಿಮ್ಗೆ ಇಲ್ಲೆಲ್ಲೋ ಅಂತ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದಾರೆ ಬಟ್ಟೆನ.
ಹೌದು.
ಹಾಂ, ಬಟ್ಟೆ ಹಿಂಗೆ ಇಟ್ಕೊಂಡ್ಬಿಟ್ಟಿತ್ತಲ್ಲ. ಹಾಂ, ಇಷ್ಟು ದಿನ ಆರಾಮಾಗಿತ್ತಲ್ಲ ಇದು ಪಾಪ, ಇವಾಗ ಹಿಡ್ಕೊಂಡಿದ್ದೆ ಇದೆಯಾ?
ಇಷ್ಟು ದಿನ
ಇಲ್ಲೇ ಓಡಾಡ್ತಾ ಇರೋದು.
ಏನಾದರೂ ಹೇಳಬೇಕಾದ್ರೆ ನಮ್ಮ ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ
ನಿಮ್ಮ ಕಡೆಯಿಂದ ಒಳ್ಳೆ ಅನುಕೂಲ ಆಯ್ತು, ಅದೇನು ತೊಂದರೆ ಇಲ್ಲ. ಕರ್ದಾಗ ಬತ್ತೀಯಾ, ಹಿಡ್ಕೊಂಡು ಹೋಯ್ತೀಯಾ, ಅದೇ ಅನುಕೂಲ ಆಗುತ್ತೆ.
ಸರಿ ಸ್ನೇಹಿತರೆ, ಜಯ ಆಂಜನೇಯ. ಸ್ನೇಹಿತರೆ, ಜಸ್ಟು ನಮ್ಮ ಚಾಮುಂಡಿಪುರದಲ್ಲಿ ಸಂರಕ್ಷಣೆ ಮಾಡಿದಂಥ ಹಾವು ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ತುಂಬ ಸೈಜು ತುಂಬ ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂಥ ಹಾವು ತಿಮ್ಮೇಗೌಡನ ದೊಡ್ಡಿಲಿ. ನೀವು ಕೂಡ ನೋಡಿದ್ರೆ ಒಂದು ಹಳೆ ಮನೆಯಲ್ಲಿ ಒಂದು ಬಿಲ್ದಲ್ಲಿ ಇದ್ದಂಥ ಹಾವು ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ಕೂಡ ಮಾಡಿದ್ದಾಯಿತು. ಮತ್ತು ಸ್ನೇಹಿತರೆ, ನಾನು ಯಾರು ಹೇಳ್ತಾ ಇರ್ತೀನಿ, ಸೇವ್ snake ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.